ಪಿತೃಪಕ್ಷದ ಸಮಯದಲ್ಲಿ ನಿಮ್ಮ ಜೀವನ ಹೀಗೆಲ್ಲ ಆಗುತ್ತಿದ್ದರೆ ಅಥವಾ ಮನೆಯ ವಾತಾವರಣ ಕಲುಷಿತಗೊಂಡಿದ್ದರೆ ಪಿತೃಶಾಪಕ್ಕೆ ಗುರಿಯಾಗಿದ್ದೀರಾ ಅನ್ನುವುದೇ ಇದರ ಅರ್ಥ. ಖಂಡಿತವಾಗಿಯೂ ಇದನ್ನು ನಿರ್ಲಕ್ಷ್ಯ ಮಾಡಬಾರದು. ವಿನಾಕಾರಣ ಹಣದ ಸಮಸ್ಯೆ, ದುಡ್ಡಿನ ಸಮಸ್ಯೆಗಳು, ಸಾಲದ ಸಮಸ್ಯೆಗಳು, ವಿಪರೀತ ಆಗಿಂದಾಗಲೇ ಅನಾರೋಗ್ಯದ ಸಮಸ್ಯೆಗಳು ಎದುರಾಗುತ್ತಿದ್ದರೆ ನಿಮ್ಮ ಹಿರಿಯರ ಶಾಪಕ್ಕೆ ನೀವು ಗುರಿಯಾಗಿದ್ದೀರಿ ಎನ್ನುವ ಅರ್ಥ ಸೂಚಿಸುತ್ತದೆ. ಇಂತಹ ಘಟನೆಗಳು ನಡೆದಾಗ ಮನೆಯ ಜೀವನ ವಾತಾವರಣದಲ್ಲಿ ಎಕ್ಕುಟ್ಟೋಗಿದ್ದಾಗ ನಿಮ್ಮ ಮನೆಯ ಬದುಕು ಬಂಗಾರವಾಗಬೇಕು, ಎಲ್ಲ ರೀತಿಯ ಪಿತೃದೋಷಗಳು ನಿವಾರಣೆ ಆಗಬೇಕು. ಇದಕ್ಕೆ ಏನು ಮಾಡಬೇಕು, ಪರಿಹಾರ ಸಂಪೂರ್ಣವಾಗಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬದುಕಿನಲ್ಲಿ ಇಂತಹ ಸಮಸ್ಯೆಗಳು ಯಾವುದೇ ದೋಷಗಳಿದ್ದರೂ ಕೂಡ ಪರಿಹಾರಕ್ಕಾಗಿ ಶೇಷಗಿರಿ ಭಟ್ ಗುರುಗಳಿಗೆ ಒಂದು ಕರೆ ಮಾಡಿ ಸಂಪರ್ಕಿಸಿ. ನಮ್ಮ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ಲೈಕಾನ್ ಟಚ್ ಮಾಡಿದ್ರೆ ನಾವು ನೀಡುವಂತಹ ಪ್ರತಿ ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ಲಭ್ಯವಾಗುತ್ತೆ. ಇನ್ನು ಪಿತೃದೋಷ ಪಿತೃದೋಷ ಅಂದರೆ ಮನೆಯಲ್ಲಿ ಕೆಲವು ನಡೆಯಬಾರದಿದ್ದ ಸನ್ನಿವೇಶಗಳು ನಡೆದು ಬಿಡುತ್ತೆ. ಅದರಲ್ಲಿ ವಿಪರೀತ ಅನಾರೋಗ್ಯದ ಸಮಸ್ಯೆಗಳು, ಹೇಳಿಕೊಳ್ಳಲಾಗದ ಘೋರ ಸಂಕಟಗಳು ಮತ್ತು ಮನೆಯ ಹಣಕಾಸಿನ ಸಮಸ್ಯೆಗಳು ಇವು ಹಾಗೆಯೇ ಆಗುತ್ತದೆ. ಅದರ ಜೊತೆಗೆ ಮನೆಯಲ್ಲಿ ಯಾವುದೇ ಶುಭ ಕಾರ್ಯಗಳು ನಡೆಯುವುದಿಲ್ಲ, ಮದುವೆ ಸಮಾರಂಭಗಳು ಕೂಡ ಆಗುವುದಿಲ್ಲ. ವಯಸ್ಸು ಮೂವತ್ತೈದರಿಂದ ನಲವತ್ತು ವರ್ಷ ಆಗುತ್ತಿದ್ದರೂ ಕೂಡ ಕಂಕಣ ಭಾಗ್ಯ ಕೂಡಿ ಬರದೇ ಇರುವುದು. ಒಂದು ವೇಳೆ ಮಕ್ಕಳು ಮದುವೆ ಆದರೂ ಕೂಡ ಡೈವರ್ಸ್ ತನಕ ಬರುವುದು, ಅಂಗವಿಕಲ ಮಕ್ಕಳು ಜನಿಸುವುದು, ಇದೆಲ್ಲವೂ ಕೂಡ ಪಿತೃಗಳ ಶಾಪವೇ ಆಗಿರುತ್ತದೆ. ಪಿತೃಗಳು ಬದುಕಿದ್ದಾಗ ಅಂದರೆ ಹಿರಿಯರು ಬದುಕಿದ್ದಾಗ ಗಂಡನ ತಾಯಿ ತಂದೆಯರಿಗೆ ಯಾವುದೇ ರೀತಿಯಾದಂತಹ ಮರ್ಯಾದೆ ಕೊಡದೇ ಇರುವ ಸೊಸೆಯಂದಿರು ಮತ್ತು ತಂದೆ ತಾಯಿಗೆ ಮರ್ಯಾದೆಯನ್ನು ಗೌರವವನ್ನು ಕೊಡದೆ ಅವರು ಹೇಳಿದ ಮಾತುಗಳನ್ನು ಕೇಳದೆ ಇರುವ ಮಕ್ಕಳು ಮುಂದೊಂದು ದಿನ ಅವರ ಶಾಪಕ್ಕೆ ನೀವು ಗುರಿಯಾಗುವ ಸಾಧ್ಯತೆ ಇರುತ್ತದೆ. ಅವರು ಪದೇ ಪದೇ ನಿಮ್ಮ ಕನಸಿನಲ್ಲಿ ಬಂದು ಸೂಚಿಸುತ್ತಿದ್ದರೂ ಕೂಡ ಅವರನ್ನು ನಿರ್ಲಕ್ಷ್ಯ ಮಾಡುತ್ತಿದ್ದರೆ ಈ ಪಿತೃಗಳ ಶಾಪ ನಿಮ್ಮ ಹೆಗಲೇರುತ್ತದೆ. ಇದರಿಂದ ಹೇಗೆ ಹೊರಗಡೆ ಬರಬೇಕು, ಪಿತೃಗಳ ಶಾಪಕ್ಕೆ ಪರಿಹಾರ ಏನು ಅನ್ನೋದಾದರೆ ಖಂಡಿತವಾಗಿಯೂ ಜ್ಯೋತಿಷ್ಯ ಶಾಸ್ತ್ರದ ಕೆಲವು ನಿಯಮಗಳ ಪ್ರಕಾರ ನಿಮ್ಮ ಹಿರಿಯರು ಮರಣಿಸಿದ ದಿನದ ಸಮಯ, ಸಂದರ್ಭ, ತಿಥಿಯನ್ನು ನೋಡಿ ನಿಮ್ಮ ಮನೆಯಲ್ಲಿ ಪಿಂಡ ಪ್ರದಾನ ಮಾಡುವುದು, ಅವರ ಫೋಟೋಗೆ ಪೂಜೆ ಮಾಡುತ್ತಾ ನಮ್ಮಿಂದ ಆಗಿರುವ ತಪ್ಪನ್ನು ಕ್ಷಮಿಸಬೇಕು, ನಮ್ಮ ಜೀವನ ಚೆನ್ನಾಗಿರಬೇಕು ಅಂತ ಭಕ್ತಿಯಿಂದ ಬೇಡಿ ಅವರಿಗೆ ಇಷ್ಟವಾದಂತಹ ತಿನಿಸುಗಳನ್ನು ಫೋಟೋದ ಮುಂದೆ ಇಡಬೇಕು. ಮತ್ತು ನಿಮ್ಮ ಪಿತೃಗಳು ಹಿರಿಯರಿಗೆ ಎಷ್ಟು ವಯಸ್ಸಿನಲ್ಲಿ ಅವರು ಮರಣಿಸುತ್ತಾರೋ ಅಷ್ಟೇ ವಯಸ್ಸಿನ ವ್ಯಕ್ತಿಗಳಿಗೆ ನೀವು ಅವರ ಕಷ್ಟಗಳಿಗೆ ಸ್ಪಂದಿಸಬೇಕು. ಇದರಿಂದ ನಿಮ್ಮ ಪಿತೃಗಳ ಶಾಪವು ವಿಮೋಚನೆ ಆಗುತ್ತದೆ. ಕಷ್ಟದಲ್ಲಿದ್ದವರಿಗೆ ಸಹಾಯ ಮಾಡುವುದರಲ್ಲಿ ನಿಮ್ಮ ಪಿತೃಗಳ ಕರುಣೆ ನಿಮ್ಮ ಮೇಲಿರುತ್ತದೆ. ಯಾವುದೇ ಕಷ್ಟಗಳಿದ್ದರೂ ಕೂಡ ಜೀವನ ಉದ್ಧಾರವಾಗುತ್ತದೆ. ಇದನ್ನು ಹೇಗೆ ಮಾಡಬೇಕು ಮತ್ತು ಯಾವ ದಿನ ಇದನ್ನು ಪ್ರಾರಂಭ ಮಾಡಬೇಕು ಅನ್ನುವುದನ್ನು ಶೇಷಗಿರಿ ಭಟ್ ಗುರುಗಳಿಗೆ ಒಂದು ಕರೆ ಮಾಡಿ ಸಂಪರ್ಕಿಸಿ. ವಶೀಕರಣ, ಮಾಟ ಮಂತ್ರದಂತಹ ಯಾವುದೇ ಗುಪ್ತ ವಿಚಾರಗಳಿದ್ದರೂ ಕೂಡ ಅವರಲ್ಲಿ ಕೇಳಿ ಪಡೆದುಕೊಳ್ಳಿ. ನಾಳೆ ಮತ್ತೊಂದು ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು.